ನಮಸ್ಕಾರ, bharavase YouTube ಚಾನಲ್ಗೆ ಸ್ವಾಗತ. ತವರು ಮನೆಯ ಪ್ರೀತಿಯನ್ನು ನಿರಾಕರಿಸುವವರು ಯಾರಾದರೂ ಇದ್ದಾರಾ? ಪ್ರತಿ ಮಹಿಳೆಗೂ ತವರಿನಂತಹ ನೆಲೆ ಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ. ಆದರೆ ಕೆಲವರಿಗೆ ಮಾತ್ರ ಇದು ಸಾಧ್ಯ, ಹಲವರಿಗೆ ಇದು ಸಾಧ್ಯವಿಲ್ಲ. ಆದರೂ ತವರಿನಲ್ಲಿ ಅಣ್ಣನ ಪತ್ನಿಯೋ ತಮ್ಮನ ಪತ್ನಿಯೋ ತನ್ನನ್ನು ಚೆನ್ನಾಗಿ ಆದರಿಸಲಿ, ಪ್ರೀತಿ ಪಡಲಿ, ಹಚ್ಕೊಳ್ಳಿ ಅಂತ ಬಯಸೋದು ತಪ್ಪಲ್ಲ, ಸಹಜವೇ. ಆದರೆ ಹಾಗೆ ಆಗದಿದ್ದಾಗ ಬೇಸರ ಆಗೋದೂ ಇದೆ. ಇಂತಹ ಒಂದು ಬೇಸರವೇ ಪ್ರಶ್ನೆಯಾಗಿ ಹೊರಹೊಮ್ಮಿದೆ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ bharavase ಅನ್ನೋದು ಒಂದು ಅಂಕಣ. ಈ ಅಂಕಣದಲ್ಲಿ ಕೇಳಿದಂತಹ ಪ್ರಶ್ನೆ ಹಾಗೂ ಈ ಪ್ರಶ್ನೆಗೆ ಡಾಕ್ಟರ್ ಉಷಾ ವಸ್ತಾರೆಯವರು ನೀಡಿದಂತಹ ಉತ್ತರ, ಇವು ಎರಡನ್ನೂ ಕೂಡ ನಾನು ಇಲ್ಲಿ ಓದ್ತಾ ಇದ್ದೀನಿ. ಪ್ರಶ್ನೆ ಹೀಗಿದೆ: ನಾನು ಒಬ್ಬಳೇ ಮಗಳು, ನನಗೆ ತಂದೆ ತಾಯಿ ಇಬ್ಬರೂ ಇಲ್ಲ, ಅಣ್ಣ ಅತ್ತಿಗೆ ಇದ್ದಾರೆ, ನನಗೆ ಇಬ್ಬರು ಮಕ್ಕಳು. ನನ್ನ ಅಣ್ಣ ಅತ್ತಿಗೆ ಬಗೆಗೆ ನನಗೆ ಅಪಾರವಾದ ಪ್ರೀತಿ, ಅಭಿಮಾನ. ಯಾವುದೇ ಹಬ್ಬ ಇರಲಿ, ಸಮಾರಂಭ ಇರಲಿ, ನಾನು ಅವರಿಗೆ ಫೋನ್ ಮಾಡುತ್ತೇನೆ, ಕರೆಯುತ್ತೇನೆ. ಆದರೆ ಅವರು ಮಾತ್ರ ನನ್ನನ್ನು ಯಾವುದಕ್ಕೂ ಕರೆಯುವುದಿಲ್ಲ. ನಾನು ಹಚ್ಚಿಕೊಂಡಷ್ಟು ಅವರು ಹಚ್ಚಿಕೊಳ್ಳುತ್ತಿಲ್ಲ. ನನ್ನ ಗಂಡನ ಮನೆಯಲ್ಲಿ ನನಗೆ ಯಾವುದೇ ರೀತಿಯಿಂದಲೂ ಕೊರತೆ ಇಲ್ಲ. ಆದರೆ ಅಣ್ಣ ಅತ್ತಿಗೆಯ ಇಂತಹ ವರ್ತನೆಯೇ ನನಗೆ ಅರ್ಥ ಆಗುವುದಿಲ್ಲ. ಒಮ್ಮೊಮ್ಮೆ ತುಂಬ ಬೇಸರವಾಗುತ್ತದೆ. ಒಂಟಿತನದ ಭಾವನೆಯು ಕಾಡಿದ್ದಿದೆ. ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ: ನಿಮಗೆ ಹೀಗೆ ಅನ್ನಿಸೋದು, ಬೇಸರ ಆಗೋದು ಅತ್ಯಂತ ಸಹಜವೇ. ನಿಮ್ಮ ಹಾಗೆ ಬಹಳಷ್ಟು ಜನ ಯೋಚಿಸುತ್ತಾರೆ. ಈ ಎಲ್ಲ ಬೇಸರವನ್ನು ಬೇರೆಯವರಲ್ಲಿ ಹಂಚಿಕೊಂಡಿದ್ದೀರಿ, ಅತ್ತಿದ್ದೀರಿ, ನಿಮಗೆ ನೀವೇ ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸಿದ್ದೀರಿ. ಇಷ್ಟಾದರೂ ನಿಮಗೆ ಸಂಪೂರ್ಣ ಸಮಾಧಾನ ಸಿಗಲಿಲ್ಲ. ಒಳಗೆ ಬೇಸರ, ದುಃಖ ಹಾಗೇ ಇದೆ. ಈಗಲಾದರೂ ನೀವು ರೆಡಿನ ಬದಲಾಗೋಕೆ, ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳೋದಕ್ಕೆ? ಇದುವರೆಗೆ ಈ ಕ್ಷಣದವರೆಗೂ ಪರಿಹಾರವನ್ನು ಹೊರಗೆ ಹುಡುಕುತ್ತಿದ್ದೇವೆ. ಹೇಗೆ ಅಣ್ಣ ಅತ್ತಿಗೆ ಬದಲಾಗಬೇಕು ಅಂತ. ಅಂದರೆ ನಾವು ನಮ್ಮ ಬೇಸರಕ್ಕೆ ಬೇರೆಯವರು ಕಾರಣ ಎನ್ನುತ್ತಿದ್ದೇವೆ. ಈಗ ನೋಡೋಣ, ಹೊರಗೆ ಹುಡುಕುವ ಬದಲು ಪರಿಹಾರವನ್ನು ಒಳಗೆ ಹುಡುಕೋಣ. ಉತ್ತರ ನಮ್ಮೊಳಗೇ ಇದೆ, ನಾವು ಬದಲಾಗೋಣ. ಅಣ್ಣ ಅತ್ತಿಗೆ ಜಾಗದಲ್ಲಿ ತಂದೆ ತಾಯಿ ಇದ್ದಿದ್ದರೆ ಎಷ್ಟೋ ಜನರಿಗೆ ಸ್ವತಃ ತಂದೆ ತಾಯಿಯಿಂದಲೇ ಹೀಗಾಗುತ್ತದೆ.
ಇದೇ ಅಣ್ಣ ಅತ್ತಿಗೆಯನ್ನು ತಂದೆ ತಾಯಿಯಂತೆ ತಿಳಿದು ಏನಾದರೂ ಅವರಿಂದಲೇ ಇಂತಹ ವರ್ತನೆ ಆಗಿದ್ದರೆ ಆಗ ಹೇಗೆ ಪ್ರತಿಕ್ರಿಯಿಸುತ್ತಿದ್ದೀರಿ? ಅಪ್ಪ ಅಮ್ಮನ ಬಗೆಗೆ ನಮಗೆ ಇಂತಹ ಕೋಪ ಬೇಸರ ಬರುತ್ತದೆಯಾ? ಅವರಿಗೆ ಗೊತ್ತಾಗಲಿಲ್ಲ, ಹೋಗಲಿ, ಎಷ್ಟೆಂದರೂ ಅಪ್ಪ ಅಮ್ಮ ಅಲ್ಲವೇ ಎನ್ನುತ್ತೇವೆ. ಹಾಗೆಯೇ ಅಣ್ಣ ಅತ್ತಿಗೆಯನ್ನು ಅದೇ ದೃಷ್ಟಿಕೋನದಿಂದ ನೋಡಿ. ನಾವು ನೋಡುವ ದೃಷ್ಟಿಕೋನದಲ್ಲಿ ಬದಲಾವಣೆ ಆದಾಗ ಆ ಬದಲಾವಣೆ ನಾವು ನೋಡುವ ವ್ಯಕ್ತಿಯಲ್ಲೂ ಕಂಡುಬರುತ್ತದೆ. ನಿಜ. ಹಾಗೂ ಅವರು ಬದಲಾಗದಿದ್ದರೆ ಹೇಗಿದ್ದಾರೋ ಹಾಗೆ ಸ್ವೀಕರಿಸೋಣ. ಆಗ ನಮ್ಮ ಮನಸ್ಸಿಗೆ ಬೇಸರವಿಲ್ಲ. ಅವರು ಇರುವುದೇ ಹೀಗೆ, ಅವರು ಬದಲಾಗಬೇಕೆಂದು ನಿರೀಕ್ಷಿಸುವ ಬದಲು ನಾವೇ ಬದಲಾಗೋಣ. ಹೀಗಾದಾಗ ಅವರನ್ನು ಸ್ವೀಕರಿಸುವ ಮನೋಭಾವನೆ ನಮ್ಮಲ್ಲಿ ಬರುತ್ತದೆ. ಅವರಲ್ಲಿ ದೋಷವನ್ನೇ ಹುಡುಕದೆ ನಾವು ಎಷ್ಟು ವಿಕಸಿಸುತ್ತೇವೆ? ನಾವು ವಿಕಸನ ಹೊಂದುವುದಕ್ಕೆ ಅವರೆಷ್ಟು ಸಹಕಾರಿ ಆಗುತ್ತಾರೆ ಗೊತ್ತಾ? ದೃಷ್ಟಿಕೋನದಲ್ಲಿ ಬದಲಾವಣೆ ಆದರೆ ನಿಜವಾಗಿಯೂ ವಾಸ್ತವಿಕತೆಯಲ್ಲಿಯೇ ಬದಲಾವಣೆ ಆಗಿಯೇ ಆಗತ್ತೆ. ಸುಮ್ಮನೆ ಅಣ್ಣ ಅತ್ತಿಗೆ ಮಾಡಲಿಲ್ಲ ಎಂದು ಕೊರಗುತ್ತಲೋ ದೂಷಿಸುತ್ತಲೋ ಇದ್ದರೆ ಜೀವನ ಹಾಗೆ ಸಾಗುತ್ತದೆ. ಅತ್ತಿಗೆ ನಾದಿನಿಯರ ಸಂಬಂಧ ಇರೋದೇ ಹೀಗೆ ಎನ್ನುವುದನ್ನು ಸಮರ್ಥನೆಯ ರೀತಿಯಿಂದ ನೋಡುತ್ತೇವೆ. ಆದರೆ ನಾವು ಈ ಬದಲಾದ ದೃಷ್ಟಿಕೋನದಿಂದ ನೋಡಿದಾಗ ನಾವು ವಿಕಸಿಸುತ್ತೇವೆ. ಅವರು ಬದಲಾಗಲಿ ಆಗದೇ ಇರಲಿ, ಅದು ನಮ್ಮ ಮೇಲೆ ಆಗ ಯಾವುದೇ ಪರಿಣಾಮವನ್ನೂ ಬೀರುವುದಿಲ್ಲ. ಇದನ್ನು ಪ್ರಯತ್ನಿಸಿ ನೋಡಿ.